ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಫ್ಲೆಕ್ಸ್ ಹರಿದು ಮತ್ತು ಗ್ರಾಮದಲ್ಲಿರುವ ಬುದ್ಧವಿಹಾರದ ಬುದ್ಧ ಪ್ರತಿಮೆಯನ್ನು ಒಡೆದು ಹಾಕಿ ಅಪಮಾನ ಮಾಡಿರುವ ಘಟನೆ ನಡೆದಿದ್ದು, ಈ ಸ್ಥಳಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಗ್ರಾಮದಲ್ಲಿ ಠಿಕಾಣಗೂಡಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಗ್ರಾಮಕ್ಕೆ ಸಂಸದ ಸುನೀಲ್ ಬೋಸ್ ಅವರು ಭೇಟಿ ನೀಡಿ ಘಟನೆ ನಡೆದಿರುವ ಸ್ಥಳಗಳನ್ನು ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಕವಿತಾ ಮತ್ತು ಇತರೆ ಪೊಲೀಸ್ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುನೀಲ್ ಬೋಸ್ ಅವರು, ಗ್ರಾಮದಲ್ಲಿ ಶಾಂತಿ ಕಾಪಾಡಲು ಮತ್ತು ಭಾವೈಕ್ಯತೆ ಮುಂದುವರಿಸಲು ಗ್ರಾಮಸ್ಥರಲ್ಲಿ ಮನವಿ ಮಾಡುತ್ತಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಿರ್ದೇಶನ ನೀಡುತ್ತಾ ಇಂತಹ ಘೋರ ಅಪರಾಧ ಮಾಡಿರುವ ವ್ಯಕ್ತಿಗಳನ್ನು ಯಾರೇ ಕಿಡಿಗೇಡಿಗಳಾಗಲಿ ಇಂತಹ ನೀಚ ಕೆಲಸ ಮಾಡಿದ್ದಾರೆ ಅಂತಹವರನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಮತ್ತು ಅವರನ್ನು ಗುಂಡಾ ಆ್ಯಕ್ಟ್ ಪ್ರಕಾರ ಮೊಕದ್ದಮೆ ಹೂಡಿ ಗಡೀಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆಗೆ ಇಂತಹವರನ್ನು ಬೇಗ ಬಂಧಿಸಲು ಸೂಚನೆ ನೀಡಿದರು. ಗ್ರಾಮದಲ್ಲಿ ನಡೆದಿರುವ ಈ ಘಟನೆಯಿಂದ ಗ್ರಾಮಸ್ಥರು ಯಾವುದೇ ರೀತಿಯ ಉದ್ವಿಗ್ನ ಪರಿಸ್ಥಿತಿಗೆ ಅವಕಾಶ ನೀಡಬಾರದು ಮತ್ತು ಗಲಾಟೆಗೆ ಅವಕಾಶ ನೀಡದಂತೆ ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿಕೊಂಡಿದ್ದರು.
ಮತ್ತು ಈ ಅಲ್ಲೆಲ್ಲ ತುಂಬ ಸ್ಟ್ರಾಂಗ್ ಆಗೋದು ಅದು ಒಂದು ಆ್ಯಂಗಲ್ ನೋಡ್ತಾ ಇದ್ದೀವಿ. ಮತ್ತು ಬೇರೆ ಆ್ಯಂಗಲ್ಲು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ.
ಸೊ ನಿಮ್ಗೆ ಕ್ಲೂ ಸಿಕ್ಕಿಲ್ಲ?
ಕ್ಲೂ ಇದೆ ಸರ್, ಫಾಲೋಅಪ್ ಮಾಡ್ತಾ ಇದ್ದೀವಿ.
How many days? ಈಗ ವಾಜಮಂಗಲಕ್ಕೆ ನೀವು ಡಿಸ್ಕ್ಲೋಸ್ ಮಾಡೋಕ್ಕೆ ಆಮೇಲೆ ಹೇಳಿ. ವಾಜಮಂಗಲದಲ್ಲಿ ಹಂಗಾಗಿ it took almost one month.
ಹಾಂ ಹಾಂ.
ಏನಿತ್ತು ನಿಮಗೆ ಗೊತ್ತಲ್ಲ ವಾಜಮಂಗಲದ ಕೇಸು.
ಹೌದು ಸರ್.
ಟ್ರೇಸ್ ಮಾಡೋಕ್ಕೆ ತುಂಬ ಇದಾಯಿತು.
ಇಲ್ಲ, ಬೇಗ ಮಾಡ್ತೀವಿ ಸರ್. ಈಗ ಆಲ್ರೆಡಿ ಒಂದು ನಾನು ಆವಾಗಲೇ ಹೇಳಿದೆ, ಒಂದು ಲೀಡ್ ಸಿಕ್ಕಿದೆ. ಅದೇ ಆಯಿತು ಅಂತಂದರೆ ಇವತ್ತೇ ಆಗ್ಬಿಡುತ್ತೆ. ಇಲ್ಲ ಅದಾಗಲಿಲ್ಲ ಅಂತಂದರೆ ಸ್ವಲ್ಪ CDRಸು ಮತ್ತು ಅವೆಲ್ಲ ಬರಬೇಕು, ಅವನ್ನ ಸ್ವಲ್ಪ ಅನಾಲಿಸಿಸ್ ಮಾಡಬೇಕು. ಅದಾದರೆ ಒಂದು 2-3 ದಿನ ತಗೊಳುತ್ತೆ.
But they should be punished.
Definitely.
Arrest ಮಾಡಿ ಅವ್ರನ್ನ ಶಿಕ್ಷೆಗೆ ಮಾಡಿಸ್ಬೇಕು.
ಹಾಂ.
ಈಗ ನಾವು ಗಡಿಪಾರೆ ಗಡಿಪಾರೆ ಮಾಡ್ಬಿಡ್ಬೇಕು ಸರ್ ಅಷ್ಟೇ ಅವ್ರನ್ನ.
ಗಡೀಪಾರ್ ಆಗ್ಬೇಕು ಸರ್.
ಅವ್ರು ಯಾರೇ ಆಗಿರ್ಲಿ ಅವರು.
ರೌಡಿ ಶೀಟ್ಸು ಮಾಡ್ತೀವಿ ಸರ್, ರೌಡಿ ಶೀಟರ್ಸು ಮಾಡ್ತೀವಿ, ಗಡೀಪಾರ್ಗೂ ಬರೀತೀವಿ. ಇದು ತುಂಬ ಗ್ರೇವ್ ಅಫೆನ್ಸ್ ಸರ್ ಇದು. ಹಾಗಾಗಿ ಡೆಫಿನೆಟ್ಲಿ ಮಾಡ್ತೀವಿ.
ಅದೇ ಜನಗಳಿಗೆ ಅಶ್ಯೂರೆನ್ಸ್ ಕೊಟ್ರೆ ಡಿಪಾರ್ಟ್ಮೆಂಟ್
ಹಾಂ ಸರ್, ಬೆಳಗ್ಗೆ 7 ಗಂಟೆಯಿಂದ ಇಲ್ಲೇ ಇದ್ದೀನಿ.
ಅಲ್ಲ, ಅವ್ರನ್ನ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ಬೆಳಗ್ಗೆನೆ ಬಂದ್ಬಿಟ್ರು.
ವಿಷಯ ಗೊತ್ತಾದ ತಕ್ಷಣ ನಾನು ಹಾಫ್ ಆನ್ ಅವರ್ಗೆ ಇಲ್ಲಿದ್ದೆ ಸರ್.
ಕಾನ್ಫಿಡೆಂಟ್ ಹೆಚ್ಚಾಗಿ ಸೂಕ್ಷ್ಮ ವಿಷಯ, ಸೆನ್ಸಿಟಿವ್ ಮ್ಯಾಟರ್.
ಹೌದು.
ಈಗ ಅವ್ರು ಅರೆಸ್ಟ್ ಮಾಡಬೇಕು, ಶಿಕ್ಷೆ ಕೊಡಬೇಕು.
ಎಸ್. ಎಸ್.